ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ತಾರಸಿಯಲ್ಲಿ ಮಲ್ಲಿಗೆಯ ಗಿಡದಲ್ಲಿ ತಣ್ಣನೆ ಆದಂತಹ ಗಾಳಿ ಬೀಸ್ತಾ ಉಂಟು. ಆ ಗಾಳಿಗೆ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಅದಕ್ಕೋಸ್ಕರ ನಾನೊಂದು ನಿಮಗೂ ನನ್ನ ಒಂದು ತಾರಸಿಯಲ್ಲಿ ನನ್ನ ಗಿಡಗಳು ಹೇಗಿವೆ ಎಂಬುದು ನೋಡಿದಾಗೂ ಆಯಿತು ಎಂಬುದು ಈ ವಿಡಿಯೋ ನಿಮಗೆ ನಾನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನಂತ ಹೇಳಿದರೆ, ತಾರಸಿಯಲ್ಲಿ ಅಂದರೆ ನಮಗೆ ಈಗ ಜಾಗದ ಸ್ಥಳಾವಕಾಶ ತುಂಬಾ ಕಡಿಮೆ ಇರ್ತದೆ ಹೆಚ್ಚಿನವರಿಗೆ. ಈಗಿನಂತೂ ಒಂದು ಏನು ಹೇಳ್ತಾರೆ ಸನ್ನಿವೇಶದಲ್ಲಿ ನಮಗೆ ಜಾಗ ಎಲ್ಲ ತುಂಬ ಹೆಚ್ಚಿನವರಿಗೆ ಕಡಿಮೆ ಇರ್ತದೆ. ಅಂದರೆ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಂಥವರು ಸಣ್ಣ ಸಣ್ಣ ಜಾಗ ತಗೊಂಡು ಅವರಿಗೆ ಬೇಕಾದಂತಹ ಮನೆಯನ್ನು ಕಟ್ಟಿ ಇರ್ತಾರೆ. ಅಂಥವ್ರಿಗೆ ಏನಂತ ಹೇಳಿದರೆ, ನಮಗೂ ಇರುವಂಥದ್ದು ಒಂದು ಜಾಗ ಅಂತ ಹೇಳಿದರೆ ಒಂದು ಸ್ವಲ್ಪ ಅಂಗಳ, ಅದು ಬಿಟ್ಟರೆ ನಮಗೆ ಟ್ಯಾರಸಿ, ಬೇರೆ ನಮಗೆ ಜಾಗ ಇರುವುದಿಲ್ಲ. ಅಂಥವರಿಗೆ ನಾನು ಏನು ಹೇಳುವುದಂತ ಹೇಳಿದರೆ, ಟ್ಯಾರಸಿಯಲ್ಲಿ ಬೇರೆ ಬೇರೆ ಥರದಂತಹ ಒಂದು ಕೃಷಿಯನ್ನು ಮಾಡಬಹುದು. ನಾನಿಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಿದ್ದೇನೆ. ನನಗೆ ಮಲ್ಲಿಗೆ ಕೃಷಿ ಮಾಡಿ ನನಗೆ ತುಂಬ ಖುಷಿ ಆಗ್ತಾ ಉಂಟು ಸ್ನೇಹಿತರೆ. ಯಾಕಂತ ಹೇಳಿದರೆ, ನಾನು ಸುಮ್ಮನೆ ಬೆಳಗ್ಗೆಯಿಂದ ಸಂಜೆವರೆಗೆ ಮನೆಯಲ್ಲಿ ನಾನು ಯೂಟ್ಯೂಬು ಅಥವಾ ಇನ್ಸ್ಟಾಗ್ರಾಮ್ ನೋಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ದೆ. ಒಂಬತ್ತು ಗಂಟೆಗೆ ನನ್ನ ಮಕ್ಕಳು ಸ್ಕೂಲಿಗೆ ಹೋದರೆ ಸಂಜೆ ಬರೋದು ನಾಲ್ಕು ಗಂಟೆಗೆ. ಅಲ್ಲಿವರೆಗೆ ನಾನು ಮನೆಯಲ್ಲಿ ಒಬ್ಬಳೇ, ಅಂದರೆ ನನ್ನ ಗಂಡ ಕೂಡ ಆಗ ಕೆಲಸಕ್ಕೆ ಹೋಗ್ತಾರೆ, ನಾನು ಒಬ್ಬಳೇ ಮನೆಯಲ್ಲಿರೋದು. ಆ ಸಂದರ್ಭದಲ್ಲಿ ಎಷ್ಟು ನಾನು ಒಂದು ಮೋಜಾಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ ನೋಡ್ತಾನೆ ಟೈಮ್ ಪಾಸ್ ಎಷ್ಟೋ ಸಮಯ ಮಾಡಿದ್ದೇನೆ. ಹಾ ಆದ ನಂತರ ನಾನೇನು ಮಾಡಿದೆ ಅಂತ ಹೇಳಿದರೆ, ಒಂದು ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ನನ್ನ ಅಂತ ನನಗೆ ಒಂದು ಆಸಕ್ತಿ ಆಯಿತು. ಹಾಗಾಗಿ ನಾನು ಮಲ್ಲಿಗೆ ಕೃಷಿಯನ್ನು ಮಾಡಿದೆ. ಆದರೆ ನಾನು ಟ್ಯಾರಸಿಯಲ್ಲಿ ನನ್ನ ಮಲ್ಲಿಗೆ ಕೃಷಿಯನ್ನು ನಾನು ಮಾಡಲಿಲ್ಲ. ಮೊದಲನೇದಾಗಿ ನನಗೆ ಸ್ವಲ್ಪ ಅಂಗಳದಲ್ಲಿ ಜಾಗ ಇತ್ತು, ಅಲ್ಲಿಯೇ ನಾನು ಸ್ವಲ್ಪ ಮಲ್ಲಿಗೆ ಕೃಷಿಯನ್ನು ಮಾಡಿದೆ. ಮೊದಲಿನಿಂದಲೂ ನನ್ನ ವಿಡಿಯೋ ನೋಡ್ತಾ ಇದ್ದವರಿಗೆ ಈ ವಿಷಯ ಗೊತ್ತಿರುವಂಥದ್ದೇ. ಆದರೆ ನಾನು ಇತ್ತೀಚೆಗಷ್ಟೇ ನಾನು ನನ್ನ ಟ್ಯಾರಿಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ಕೊಂಡೋಗಿಟ್ಟೆ. ನನಗೆ ಟ್ಯಾರಸಿಯಲ್ಲಿ ನನ್ನ ಗಿಡಗಳನ್ನು ಇಟ್ಟ ನಂತರ ನನಗೆ ಒಳ್ಳೆ ಇಳುವರಿ ಬಂತು. ಇದು ನಾನು ನಿಜವಾದಂತಹ ನನ್ನ ಒಂದು ಅನುಭವದ ಮಾತನ್ನು ಹೇಳ್ತಾ ಇದ್ದೇನೆ. ಏನಂತ ಹೇಳಿದರೆ, ಟ್ಯಾರಸಿಯಲ್ಲಿಟ್ಟರೆ ನಿಮಗೆ ಒಳ್ಳೆ ರಿಸಲ್ಟ್ ಬರ್ತದೆ, ಹೆಚ್ಚಿನ ಇಳುವರಿ ಬಂದು ಹೆಚ್ಚಿನ ಆದಾಯ ಪಡೆಯೋದ್ರಲ್ಲಿ ಡೌಟೇ ಇಲ್ಲ ಸ್ನೇಹಿತರೆ. ಹಾಗಂತ ಹೇಳಿ ನೆಲದಲ್ಲಿ ಇಟ್ಟು ನಿಮಗೆ ಹೂವು ಆಗೋದಿಲ್ಲ ಅಂತ ಏನಿಲ್ಲ, ಅದಕ್ಕಿಂತಲೂ ಒಳ್ಳೆ ರಿಸಲ್ಟ್ ಬರ್ತದೆ. ಆದರೆ ನಮಗೆ ಯಾವುದೇ ಗಿಡದ ಏನು ನೆರಳೆಲ್ಲ ಬೀಳಬಾರ್ದು ಅಷ್ಟೇ. ಇದು ನಾನು ತುಂಬ ವೀಡಿಯೋದಲ್ಲಿ ನಿಮಗೆ ನಾನು ಹೇಳಿದೆ. ಇಷ್ಟೇ ಅಲ್ಲದೆ ಸ್ನೇಹಿತರೆ, ನಮಗೆ ಟ್ಯಾರಸಿಯಲ್ಲಿ ತ ಏನು ಹೂವಲ್ಲದೆ ತರಕಾರಿಗಳನ್ನು ಮಾಡಬಹುದು ಅನ್ನೋ ಒಂದು ಐಡಿಯಾ ಕೂಡ ನನಗಿತ್ತು. ಅಂದರೆ ಗ್ರೋ ಬ್ಯಾಗಲ್ಲಿ ನಾನು ತುಂಬ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಾ ಇದ್ದರೆ ಇರ್ತಾ ಇದ್ದೆ. ಹಾಗಾಗಿ ನನಗೆ ಟ್ಯಾರಸಿ ಗಾರ್ಡನಲ್ಲಿ ನಮಗೆ ಟ್ಯಾರಸಿಯಲ್ಲಿ ತರಕಾರಿಗಳನ್ನು ಕೂಡ ಮಾಡಿ ನಮಗೆ ಸೇಲ್ ಮಾಡಿ ಇನ್ಕಮ್ ಪಡೆಯಬಹುದು ಅನ್ನುವ ಒಂದು ಐಡಿಯಾ ನನಗೆ ಇತ್ತು. ಆದರೆ ನನಗೆ ತರಕಾರಿ ಮಾಡೋದಾ ಮಲ್ಲಿಗೆ ಮಾಡೋದಂತ ನಾನು ತುಂಬ ಯೋಚನೆ ಮಾಡುವಾಗ ನನಗೆ ಮಲ್ಲಿಗೆ ಕೃಷಿ ಆಗ್ಬೋದು ಅಂತ ನನಗೆ ಅನಿಸಿತು. ಯಾಕಂತೇಳಿದರೆ ನನಗೆ ನನಗೆ ನಾ ಹೂವು ಅಂತ ಹೇಳಿದರೆ ನನ್ನ ಗಂಡನಿಗೂ ತುಂಬ ಇಷ್ಟ. ಆ್ಯಕ್ಚುಲಿ ಅವ್ರು ತರಕಾರಿ ಕೂಡ ಮಾರ್ತಾರೆ, ನನಗೆ ಸಪೋರ್ಟ್ ಕೊಡ್ತೇನೆ ಅಂತ ಹೇಳಿದರು. ಹಾಗಾಗಿ ನಾನು ಮಲ್ಲಿಗೆ ಕೃಷಿಯನ್ನು ನಾನು ಆಯ್ಕೆ ಮಾಡಿಕೊಂಡೆ. ಮಲ್ಲಿಗೆ ಕೃಷಿ ಅಲ್ಲದೆ ತರಕಾರಿಗಳನ್ನಲ್ಲದೆ ಫ್ರೂಟ್ಸ್ಗಳನ್ನು ಕೂಡ ಟ್ಯಾರಸಿಯಲ್ಲಿ ಬೆಳೆಸ್ಬೋದು. ಹೌದು ಸ್ನೇಹಿತರೆ, ಇದು ನಿಮಗೆ ಗೊತ್ತಿರ್ಬೋದು, ತುಂಬ ಜನ ಬೆಳೆಸಿರ್ಬೋದು. ಆದರೆ ನಮ್ಮ ಮಂಗಳೂರಲ್ಲಿ ಒಬ್ಬರು ಮಹಿಳೆ, ಅದು ಕೂಡ ಏನು ಗೊತ್ತಾ, ಟ್ಯಾರಸಲ್ಲಿ ಡ್ರ್ಯಾಗನ್ ಫ್ರೂಟ್ ಹಾಕಿದ್ರೆ ಆಯಿತಾ, ಅದು ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ವೈರಲ್ ಆಗಿದೆ, ಹಾಗೆ ಯೂಟ್ಯೂಬಲ್ಲಿ ಕೂಡ ತುಂಬ ವೈರಲ್ ಆಗಿದೆ. ನನಗೆ ಅವರ ವೀಡಿಯೋ ಇಲ್ಲಿ ಉಂಟು ನನ್ನ ಹತ್ರ, ಇನ್ಸ್ಟಾಗ್ರಾಮಲ್ಲಿ ಏನು ನಾನು ನೋಡಿದಂತಹ ವೀಡಿಯೋ ಡೌನ್ಲೋಡ್ ಮಾಡಿ ಇಟ್ಟಿದ್ದೇನೆ. ಆದರೆ ನನಗೆ ಅದನ್ನು ಇದರಲ್ಲಿ ಆ್ಯಡ್ ಮಾಡಲಿಕ್ಕೆ ಭಯ ಆಗ್ತದೆ. ಯಾಕಂತ ಹೇಳಿದರೆ ನಮಗೆ ಯೂಟ್ಯೂಬಲ್ಲಿ ಬೇರೆಯವರ ವೀಡಿಯೋ ಆಗಲಿ ಅಥವಾ ಬೇರೆಯವರ ಕಂಟೆಂಟ್ ಆಗಲಿ ನಮಗೆ ಏನು ಕಾಪಿ ಮಾಡಲಿಕ್ಕೆ ಇಲ್ಲ ನಮಗೆ. ಹಾಗಾಗಿ ನನಗೆ ಭಯ ಆಗ್ತದೆ. ಅದಕ್ಕೋಸ್ಕರ ಮಾತ್ರ ನಾನು ಏನಾದರೂ ನನ್ನ ಚಾನಲ್ಗೆ ಅದು ಪ್ರಾಬ್ಲಮ್ ಆಗ್ತದೆ ಅದು ವೀಡಿಯೋ ಹಾಕಿದರೆ ಅಂತ ನನಗೊಂದು ಭಯ ಆಗ್ತದೆ. ಯಾಕಂತ ಹೇಳಿದರೆ ಮತ್ತು ಕಾಪಿ ರೈಟ್ ಎಲ್ಲ ಬಂದರೆ ಅದಕ್ಕೆ ಏನೆಲ್ಲ ಮಾಡಬೇಕಂತ ನಂಗೆ ಗೊತ್ತಿಲ್ಲ, ಏನು ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಅನ್ನೋ ಒಂದು ಭಯ ಆಗ್ತದೆ. ಇಲ್ಲದಿದ್ದರೆ ನಾನು ಖಂಡಿತ ಹಾಕ್ತಾಯಿದ್ದೆ ಸ್ನೇಹಿತರು. ಎಷ್ಟು ಚೆನ್ನಾಗಿ ನೀವು ಒಮ್ಮೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನನಗೆ ಅವರ ಹೆಸರು ಮಾತ್ರ ಗೊತ್ತಿಲ್ಲ, ಅವರ ಹೆಸರನ್ನು ಅವರು ಮೆನ್ಷನ್ ಮಾಡಲಿಲ್ಲ. ಗಂಡ ಹೆಂಡತಿ ಇಬ್ಬರೇ ಒಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರೆ, ಎಷ್ಟು ಡ್ರ್ಯಾಗನ್ ಫ್ರೂಟಾಗಿ ಹೆಚ್ಚಾಗಿ ಅವರು ಅದೇ ಅವರ ಮನೆಗೆ ಬೇಕಾದಷ್ಟು ಆ ಡ್ರ್ಯಾಗನ್ ಫ್ರೂಟನ್ನು ಇಟ್ಟು ಮತ್ತು ಅವರು ಸೇಲ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದರು. ಆ್ಯಕ್ಚುಲಿ ಅವರು ಅವರಿಗಂತಲೇ ಅವರು ಏನು ಅವರ ದಿನ ಬಳಕೆಗೆ ಯೂಸ್ ಮಾಡಲಿಕ್ಕೆ ಮಾಡಿದ್ದು ಅಂತ ಅವರು ಹೇಳಿದರು. ಆದರೆ ಉಂಟಲ್ಲ, ಅವ್ರಿಗೆ ಈಗ ಅವರು ಸೇಲ್ ಮಾಡಿ ಹೆಚ್ಚಿನ ಲಾಭ ಪಡೀತಾ ಇದ್ದಾರೆ. ನಾನು ಏನಕ್ಕೆ ಈ ವಿ ನಿಮಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿಮ್ಗೆ ಅನಿಸ್ಬೋದು ನಾನು ಜಾಸ್ತಿ ನಿಮಗೆ ನಾನು ಮಲ್ಲಿಗೆದ್ದೇ ವೀಡಿಯೋ ಹಾಕಿದ್ದು. ನಾನು ಯೂಟ್ಯೂಬ್ ಚಾನಲ್ ಮಾಡಿದ ಉದ್ದೇಶವೂ ಅಷ್ಟೇ, ನಿಮಗೆ ಹೆಚ್ಚಿನವರಿಗೂ ನನಗೆ ಗೊತ್ತಿರುವಂತಹ ವಿಷಯಗಳನ್ನು, ಏನು ಮಲ್ಲಿಗೆಯ ವಿಷಯಗಳನ್ನು ಬೇರೆಯವರಿಗೂ ತಿಳಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ನಾನು ಯೂಟ್ಯೂಬ್ ಮಾಡಿದ್ದು. ನಾನು ಈ ವಿಷಯ ಯಾಕೆ ಡ್ರ್ಯಾಗನ್ ಫ್ರೂಟಿನ ವಿಷಯ ಯಾಕೆ ಹೇಳಿದೆ ಅಂತ ಹೇಳಿದರೆ, ಎಷ್ಟು ಚೆನ್ನಾಗಿ ಬಂದಿದೆ ಆಯಿತಾ. ನನಗೆ ಅದು ನೋಡಿಯೇ ಶಾಕ್. ಅಂದರೆ ನಮ್ಮ ಈಗ ಮಲ್ಲಿಗೆ ಗಿಡ ಏನಿದೆ, ಸಣ್ಣ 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 ಪಾಟ್ ಆಗಿರ್ಬೋದು, ಗ್ರೋ ಬ್ಯಾಗಲ್ಲಿ ಆಗಿ ನೆಟ್ಟು ನಾವು ಮತ್ತೆ ಅದರಲ್ಲಿ ನಾವು ಇಳುವರಿಯನ್ನು ಪಡಿತಾ ಇದ್ವಿ. ಆದರೆ ಡ್ರ್ಯಾಗನ್ ಫ್ರೂಟಿಗೆ ಹಾಗೆಲ್ಲ ದೊಡ್ಡ ದೊಡ್ಡ ಏನು ಪಾಟ್ ಬೇಕಾಗ್ತದೆ ಸ್ನೇಹಿತರೆ. ಅದು ಯಾವ ರೀತಿ ಇತ್ತಂತ ಹೇಳಿದರೆ, ಅವರು ಯಾವುದರಲ್ಲಿ ಬೆಳೆಸಿದಂತ ಹೇಳಿದರೆ, ನಾವೀಗ ಜೀವಾಮೃತ ರಸಗೊಬ್ಬರ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ ನೋಡಿ, ಈ ಏನು ಬ್ಯಾರಲ್ ಬ್ಲೂ ಕಲರ್ ದೊಡ್ಡದು, ಅದೇ ಸೈಜ್ ಅದರಲ್ಲಿ ಅವರು ನೆಟ್ಟದ್ದು. ಅದರಲ್ಲಿ ನೆಟ್ಟುಂಟಲ್ಲ, ಎಷ್ಟು ಡ್ರ್ಯಾಗನ್ ಫ್ರೂಟ್ ಆಗಿದೆ ಅಂತ ಹೇಳಿದ್ರೆ ನನಗೆ ಹೇಳಿದಷ್ಟು ಸಾಲದು. ನನಗೆ ಉಂಟಲ್ಲ, ನಾನು ಎಷ್ಟು ಸಲ ಅವರ ವೀಡಿಯೋ ನೋಡಿದ್ದೇನೆ, ಎಷ್ಟು ಖುಷಿ ಆಯಿತು ಗೊತ್ತಂದರೆ ನನಗೆ. ಯಾಕೆ ಅಂತ ಹೇಳಿದರೆ, ನಾವು ಮನಸ್ಸು ಮಾಡಿದರೆ ಏನು ಕೂಡ ಮಾಡಬಹುದು ಅನ್ನೋದಕ್ಕೆ ಆ ಒಂದು ಮಹಿಳೆ ಕೂಡ ಸಾಧನೆ ಸಾಕ್ಷಿ ಆಯಿತು ಸ್ನೇಹಿತರೆ. ಯಾಕಂತ ಹೇಳಿದರೆ ಪಾಪ ಎಷ್ಟು ಕಷ್ಟಪಟ್ಟಿರ್ಬೋದು ಡ್ರ್ಯಾಗನ್ ಫ್ರೂಟ್. ಯಾಕಂತ ಹೇಳಿದರೆ ಅದೇನು ಸುಲಭದ ಮಾತಲ್ಲ, ಖಂಡಿತವಾಗಿ ನಾವು ವೀಡಿಯೋದಲ್ಲಿ ನೋಡಿದಷ್ಟು ಸುಲಭದ ಮಾತು ಖಂಡಿತವಾಗಿಯೂ ಅಲ್ಲ. ಡ್ರ್ಯಾಗನ್ ಫ್ರೂಟನ್ನು ಟ್ಯಾರಸಿಯಲ್ಲಿ ಮಾಡೋದು ಅಷ್ಟು ಈಸಿಯಾದ ಮಾತಲ್ಲ. ಯಾಕಂತ ಹೇಳಿದರೆ ಈಗ ಕೆಲವರ ಹತ್ರ ಬೇಕಾದಷ್ಟು ಜಾಗ ಇದ್ದರೂ ಅದನ್ನು ಅಲ್ಲಿಗೆ ವೇಸ್ಟ್ ಮಾಡ್ತಾರೆ, ಅದರಲ್ಲಿ ಏನು ಕೃಷಿ ಮಾಡೋದಿಲ್ಲ, ಅದನ್ನೊಂದು ಬರಡು ಭೂಮಿ ಥರ ಮಾಡಿ ಬಿಡ್ತಾರೆ, ಅದರಲ್ಲಿ ಏನು ಯೂಸ್ ಮಾಡದೆ ಅದು ಯಾವುದಕ್ಕೂ ಯೂಸ್ ಆಗೋದಿಲ್ಲ. ಹಾಗೆ ಈಗಿನ ಕಾಲದಲ್ಲಿ ಮಾಡಿ ಬಿಡ್ತಾರೆ. ಆದರೆ ಆ ಮಹಿಳೆ ನೋಡಿ ಸ್ನೇಹಿತರೆ, ಡ್ರ್ಯಾಗನ್ ಫ್ರೂಟು. ನಾನೀ ವಿಡಿಯೋ ಮಾಡಿದ ಉದ್ದೇಶ ಏನಂತ ಹೇಳಿದರೆ ಸ್ನೇಹಿತರೆ, ಯಾವುದನ್ನು ಮಾಡ್ಬೋದು. ಯಾಕಂತೇಳಿದರೆ ಕೆಲಸಕ್ಕೆ ಹೋಗುವ ಮಹಿಳೆಯರಿಗೆ ಗೊತ್ತಿರ್ತದೆ ಅದರ ಕಷ್ಟ, ಪಾಪ ಮೈ ಅಂಥವ್ರಿಗೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರೆಲ್ಲ ಮನೆಯಲ್ಲಿ ಕೂತಿರ್ತೀರ ಅಂಥವರಿಗೆ ತರಕಾರಿಗಳನ್ನು ಮಾಡ್ಬೋದು. ನಿಮಗೆ ನಿಮ್ಮ ಸುತ್ತಮುತ್ತ ಏನು ಮಲ್ಲಿಗೆ ಹೂವು ಯಾರು ತಗೊಳ್ಳುವವರು ಇಲ್ಲದಿದ್ದ ಇಲ್ಲದೇ ಇದ್ದರೆ ಅಂಥವರು ತರಕಾರಿ ಅಥವಾ ಈ ಫ್ರೂಟ್ಸು, ನನಗೆ ಡ್ರ್ಯಾಗನ್ ಫ್ರೂಟಿದು ನೋಡಿದ್ದೇನೆ, ಬೇರೆ ನಾನು ನೋಡಲಿಲ್ಲ, ಏನು ಟ್ಯಾರೆಸಲ್ಲಿ ಮಾಡಿದ್ದು. ಹಾಗಾಗಿ ನಾನು ನಿಮಗೆ ಹೇಳಿದ್ದು. ಅವರು ಹೇಳಿದರು ನನಗೆ ಈಗ ತುಂಬ ಅದರಲ್ಲಿ ಲಾಭ ಬರ್ತಾ ಉಂಟಂತ ಹೇಳಿದರು. ಇನ್ನಷ್ಟು ಬರಲಿ ಸ್ನೇಹಿತರೆ, ಯಾಕಂತೇಳಿದರೆ ಅವರು ಕಷ್ಟಪಟ್ಟು ಮಾಡಿದಾರಲ್ಲ. ಯಾಕಂತೇಳಿದರೆ ಅದು ಮಾಡಿದವರಿಗೆ ಮಾತ್ರ ಅದರ ಖುಷಿ ಗೊತ್ತಿರೋದು. ಯಾಕಂತೇಳಿದರೆ ನಾವು ನೋಡಿ ಈಗ ಟ್ಯಾರಸಲ್ಲಿ ಮಲ್ಲಿಗೆ ಕೃಷಿ ಮಾಡಿದ್ದೇವೆ, ಎಷ್ಟು ಕಷ್ಟ ಉಂಟು ಅದೇನೋ ವೀಡಿಯೋ ಈಗ ಏನು ಎನಿಸಿದಷ್ಟು ಯಾವುದು ಈಸಿ ಇಲ್ಲ. ನೀವು ಈಗ ವೀಡಿಯೋದಲ್ಲಿ ನೋಡ್ಬೋದು, ಇವರ ಗಿಡ ಎಷ್ಟು ಚೆನ್ನಾಗಿದೆ, ಏನು ಅಷ್ಟೇನು ಕಷ್ಟ ಇಲ್ಲ, ಮಲ್ಲಿಗೆ ಗಿಡ ನೆಟ್ಟು ಬಿಟ್ಟರೆ ಆಯಿತು, ಅದಕ್ಕೆ ತಿಂಗಳಿಗೊಮ್ಮೆ ಗೊಬ್ಬರ ಹಾಕಿದರೆ ಆಯಿತು, ಹೂವಾಗ್ತಾ ಇರ್ತದೆ ಅಂತ. ಇಲ್ಲ ಸ್ನೇಹಿತರೆ, ಎಷ್ಟು ಕಷ್ಟ ಇದೆ ಗೊತ್ತಾ? ನೋಡಿದಷ್ಟು ಈಸಿ ಅಂತೂ ಖಂಡಿತವಾಗಿಯೂ ಇಲ್ಲ. ನಾನು ಕೂಡ ಹಾಗೇನೆ ಈಸಿ ಇದೆ ಅಂತ ಎನಿಸಿಯೇ ಗಿಡ ಹಾಕಿದ್ದು. ಗಿಡ ಹಾಕಿದ ನಂತರ ನನಗೆ ಗೊತ್ತಾಯಿತು ಅದರಲ್ಲಿ ಎಷ್ಟೆಲ್ಲ ಕಷ್ಟ ಇದೆ, ಏನೆಲ್ಲ ಮಾಡಬೇಕು ಅಂತ. ಆದರೆ ಕಷ್ಟ ಬಿಟ್ಟರು ಉಂಟಲ್ಲ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಅದರಲ್ಲೇನೂ ಡೌಟ್ ಇಲ್ಲ. ನಾನು ಏನು ಲಾಭವನ್ನು ಪಡೀತಾ ಇದ್ದೇನೆ ಅಂತ ಹೇಳ್ಬೋದು. ನಾನೇನು ಗಿಡಗಳಿಗೆ ಖರ್ಚು ಮಾಡಿದೆ ನೋಡಿ, ಅದರ ಅದೆಲ್ಲ ನನಗೆ ಸಿಕ್ಕಿ ಎಕ್ಸ್ಟ್ರಾ ನನಗೆ ಈಗ ಅಮೌಂಟ್ ಬರ್ತಾ ಉಂಟು. ಎಕ್ಸ್ಟ್ರಾ ಅಂತ ಹೇಳಿದರೆ ಏನು, ನಾವೇನು ಖರ್ಚು ಮಾಡಿದ್ದೆ ನೋಡಿ ಅದೆಲ್ಲ ನನಗೆ ಹಣ ಬಂತು. ಇನ್ನು ಮಿಕ್ಕ ನಾನು ಈಗ ಏನು ಏನು ಹೂವಾಗ್ತಾ ಉಂಟು ನೋಡಿ, ಅದು ನನಗೆ ಒಬ್ಬಳಿಗೇನೆ. ಯಾಕಂತ ಹೇಳಿದರೆ ನಾನು ಯಾರನ್ನ ಇಲ್ಲಿ ಕೆಲಸಕ್ಕೆ ಇಡಲಿಲ್ಲ. ನಾನು ಮತ್ತು ನನ್ನ ಹಸ್ಬೆಂಡ್ ಫ್ರೀ ಇರುವಾಗ ನನಗೆ ಅವ್ರು ಹೆಲ್ಪ್ ಮಾಡ್ತಾರೆ, ನಾವಿಬ್ಬರೇ ಮಾಡೋದು, ಬೇರೆ ಯಾರು ಇಲ್ಲಿಯವರೆಗೆ ಇಡಲಿಲ್ಲ. ನೆಕ್ಸ್ಟು ನೋಡುವ ಸ್ನೇಹಿತರೆ, ತುಂಬ ಹೂವಾದರೆ ಇಡಲೇಬೇಕು ಅನ್ನುವಂತಹ ಸಮಯ ಸಂದರ್ಭ ಬಂದರೆ ಇಡ್ತೇನೆ, ಇಲ್ಲದಿದ್ದರೆ ನಾನು ಇಡುವುದಿಲ್ಲ, ನಾನು ಒಬ್ಬಳೇ ನೋಡ್ಕೊಳ್ತೇನೆ. ತುಂಬ ಕಷ್ಟ ಆಗ್ತದೆ ಅಂತ ಅನ್ನುವಾಗಿದ್ದರೆ ಮಾತ್ರ ನಾನು ಮುಂಬರುವ ದಿನಗಳಲ್ಲಿ ನಾನು ಜನ ಇಡೋದು. ಸ್ನೇಹಿತರೆ, ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ, ನಿಮಗೆ ನಾನು ಹೇಳಿದೆ, ನನಗೆ ಅದನ್ನು ಏನಾದರೂ ನಿಮಗೆ ಅಂದರೆ ಈಗ ಎಲ್ಲರಿಗೂ ಟ್ಯಾರೆಸ್, ಎಲ್ಲರೂ ಟ್ಯಾರೆಸ್ ಮನೇಲಿ ಇರೋದಿಲ್ಲ ಗೊತ್ತು ಸ್ನೇಹಿತರೆ. ನೀವು ಇನ್ನು ವಿಡಿಯೋ ನೋಡಿ ನಮ್ಮ ಹತ್ರ ಟ್ಯಾರೆಸಿ ಮನೆ ಇಲ್ಲ, ನಮ್ಮ ಹತ್ರ ಜಾಗ ಇಲ್ಲ, ಟ್ಯಾರೆಸ್ ಇಲ್ಲ ಅಂತಲ್ಲ. ಟ್ಯಾರೆಸ್ ಇಲ್ಲಾದರೂ ಪರವಾಗಿಲ್ಲ, ಅಂಗಳದಲ್ಲಿ ಸ್ವಲ್ಪ ಜಾಗ ಇದ್ದರೂ ಒಂದು ಹತ್ತು ಮಲ್ಲಿಗೆ ಗಿಡ ಹಾಕಿ ಸ್ನೇಹಿತರೆ. ಒಂದು ಹತ್ತು ಹತ್ತು ಗಿಡದಲ್ಲೂ ನಿಮಗೆ ಒಂದು ಚೆಂಡು ಮಲ್ಲಿಗೆ ಆದರೂ ಆಯಿತು. ನಿಮ್ಮ ಅಂದರೆ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಯಾರ್ಯಾರೋ ಮಾಡಿದಂತಹ ವಿಡಿಯೋವನ್ನು ನೋಡಿ, ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದನ್ನೇ ನೋಡಿದ್ದು, ಒಂದು ಸ್ಕ್ರೋಲ್ ಮಾಡ್ತಾ ಹೋದಾಗೆ ನಮಗೆ ನಾವು ನೋಡಿದ್ದೇ ಬರುವುದು. ಅಂದರೆ ಒಂದೇ ಸಾಂಗಿಗೆ ಬೇರೆ ಬೇರೆ ರೀತಿಯಲ್ಲಿ ನೃತ್ಯ ಮಾಡೋದು ಬರ್ತದೆ ವಿನಃ ಬೇರೆ ಏನೂ ಬರೋದಿಲ್ಲ. ಹಾಗೆ ಒಂದೊಂದು ಟ್ರೆಂಡಿಂಗ್ ಸಾಂಗನ್ನು ಎಲ್ಲರೂ ಒಮ್ಮೆ ಮಾಡಿಬಿಡ್ತಾರೆ, ಹಾಗೆ ನಾವು ಅದನ್ನು ನೋಡಿ ಖುಷಿ ಬಿಡ್ತೇವೆ. ಅದಕ್ಕಿಂತೇಳಿ ನಾವು ಅದಕ್ಕೆಲ್ಲ ಟೈಮ್ ವೇಸ್ಟ್ ಅಲ್ಲ, ಅದು ಕೂಡ ಬೇಕು, ಬೇಡ ಅಂತ ಹೇಳೋದಿಲ್ಲ. ಯಾಕಂತ ಹೇಳಿದರೆ ನಮ್ಮ ಮನಸ್ಸಿನ ಖುಷಿಗೆ ಬೇಕು. ಹಾಗೆಯೇ ಅದರ ಜೊತೆ ಜೊತೆಗೆ ನಮಗೊಂದು ಸೈಡ್ ಇನ್ಕಮ್ ಬೇಕಲ್ಲ, ಅದಕ್ಕೋಸ್ಕರ ನಾನು ಹೇಳಿದ್ದು. ಎಷ್ಟೇ ನಮ್ಮ ಮನೆಯಲ್ಲಿ ಇರಲಿ ಸ್ನೇಹಿತರೆ, ಅಂದರೆ ಕೆಲವರು ಹೇಳ್ತಾರೆ ನಮಗೆ.
ಹಣದ ಸಮಸ್ಯೆ ಇಲ್ಲಪ್ಪ, ನನಗೆ ಏನು ಬೇಡ, ಹಣದ ಸಮಸ್ಯೆ ಇಲ್ಲ ಅಂತಲ್ಲ, ಹಾಗಂತ ನನಗೂ ಹಾಗೇನೆ ಹಣದ ಸಮಸ್ಯೆ ಉಂಟಂತ ನಾನು ಮಲ್ಲಿಗೆ ಕೃಷಿ ಮಾಡಿದಲ್ಲ. ನಾನು ಒಂದು ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಯಾರ್ಯಾರ ವೀಡಿಯೋ ಸುಮ್ಮ ಸುಮ್ಮನೆ ನಲಿಯುವುದು, ಅದೆಲ್ಲ ಅರೆಬರೆ ಬಟ್ಟೆ ಹಾಕಿ ಕುಣಿಯುವುದು ಅದನ್ನೇ ನೋಡಿದ್ದು ವಿನಃ, ಅದರಲ್ಲೇ ಟೈಮ್ ಪಾಸ್ ಮಾಡಿದೆ ವಿನಃ ಅದರಿಂದ ನನಗೇನೂ ಉಪಯೋಗ ಆಗಲಿಲ್ಲ. ಅದೇ ನಾನು ಯಾವಾಗ ಮಲ್ಲಿಗೆ ಕೃಷಿ ಮಾಡಿದೆ ನೋಡಿ, ನನ್ನ ಲೈಫಲ್ಲಿ ನನ್ನ ಇಡೀ ದಿನಚರಿ ಉಂಟಲ್ಲ, ಬೆಳಗ್ಗೆಯಿಂದ ರಾತ್ರಿ ಮಲಗುವವರೆಗೆ, ನಾನು ಬೆಡ್ಡಿಂದ ಯಾವಾಗ ಎದ್ದೇಳ್ತೇನೆ ನೋಡಿ ಅಲ್ಲಿಂದ ರಾತ್ರಿ ಮಲಗುವವರೆಗೆ ಉಂಟಲ್ಲ, ನಾನು ಬ್ಯುಸಿ. ಮನೆ ಕೆಲಸ ಮಾಡಬೇಕು, ಮಕ್ಕಳನ್ನು ನೋಡಬೇಕು, ಅಡಿಗೆ ಮಾಡಬೇಕು, ಹಾಗೆಯೇ ಮಲ್ಲಿಗೆ ಗಿಡ ನೋಡಿಕೊಳ್ಬೇಕು, ಮಲ್ಲಿಗೆ ಹೂ ಕೊಯ್ಯಬೇಕು, ಕಟ್ಟಬೇಕು, ಮಾರುಕಟ್ಟೆಗೆ ಕೊಡಬೇಕು. ಇಷ್ಟೆಲ್ಲ ಕೆಲಸ ಇದ್ದರೂ ನನ್ನ ದಿನ ಪೂರ್ತಿ ನನ್ನ ಲೈಫನ್ನು ನಾನು ತುಂಬ ಬ್ಯುಸಿಯಾಗಿಟ್ಟಿದ್ದೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಈಗ ನನಗೆ ತುಂಬ ಖುಷಿ ಆಗ್ತದೆ, ಒಮ್ಮೊಮ್ಮೆ ಟಯರ್ಡ್ ಅಂತ ಆಗ್ತದೆ, ಸುಸ್ತು ಅಂತ ಆಗ್ತದೆ. ಆದರೂ ಉಂಟಲ್ಲ, ಆ ವಾರ ವಾರ ಎಲ್ಲ ನಮಗೆ ಹಣ ಸಿಗುವಾಗ ಉಂಟಲ್ಲ ಸ್ನೇಹಿತರೆ, ಅದು ನೂರೇ ರೂಪಾಯಿ ಆಗಲಿ, ಇನ್ನೂರು ರೂಪಾಯಿ ಅಲ್ಲ, ಅದಕ್ಕಿಂತ ಜಾಸ್ತಿ ಸಿಗ್ತದೆ. ನಾನು ಹೇಳಿದೊಂದು ಉದಾಹರಣೆ ಕೊಟ್ಟಿದ್ದು ಒಂದು ಐನೂರು ರೂಪಾಯಿ ಹೇಳಿ, ಅದು ನಾವು ದುಡಿದಂತಹ ಹಣ ಉಂಟಲ್ಲ, ಅದನ್ನು ಖರ್ಚು ಮಾಡಲಿಕ್ಕೆ ಸಾವಿರ ಸಲ ಯೋಚನೆ ಮಾಡ್ತೇವೆ. ನಿಜವಾಗ್ಲೂ ಸ್ನೇಹಿತರೆ, ನಾನು ನನ್ನ ಹಸ್ಬೆಂಡ್ ಹಣ ಕೊಡುವಾಗ, ನಾನು ಏನಾದರೂ ತಗೊಳ್ಳುವಾಗ ಹಿಂದೆ ಮುಂದೆ ನೋಡುವುದಿಲ್ಲ, ಏನು ಬೇಕು ಅದನ್ನು ಇಟ್ಕೊಂಡು ಬರುವುದೇ. ಅದಕ್ಕೆ ಎಷ್ಟೇ ಹಣ ಆಗಲಿ, ಅದು ಮಕ್ಕಳಿಗಾಗಿರ್ ಮಕ್ಕಳಿಗೆ ತಗೊಳ್ಳುವಾಗ ಆಗಿರ್ಬೋದು, ನನಗೆ ತಗೊಳ್ಳುವಾಗಿರ್ಬೋದು, ನಾನು ಯಾವುದಕ್ಕುಂಟಲ್ಲ ಹಣ ನೋಡೋದಿಲ್ಲ, ನನಗೆ ಎಷ್ಟಾಯ್ತು ಅದನ್ನು ನಾನು ಇಟ್ಕೊಂಡು ಬರೋದು. ಅದೇ ಯಾವಾಗ ನಾನು ದುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಂದ ಉಂಟಲ್ಲ ನಾನು ಸ್ವಲ್ಪ ಕಂಜ್ ಕಂಜೂಸ್ ಅಂತಲ್ಲ, ಅಯ್ಯೋ ಅದು ನಾನು ಕಷ್ಟಪಟ್ಟ ಹಣ, ನಾನು ಈ ಒಂದು ಐನೂರು ರೂಪಾಯಿ ಮಾಡಲಿಕ್ಕೆ ನಾನು ಇಷ್ಟು ಕಷ್ಟಪಟ್ಟಿದ್ದೇನೆ, ಬೇಡಪ್ಪ ಅದು ವಸ್ತು ಅಂತ ಆಗ್ತದೆ. ಅಂದರೆ ನನ್ನ ಹಣವನ್ನು ಆದಷ್ಟು ನಾನು ಸೇಫಾಗಿಡೋದಾಯ್ತು. ಈಗಲೂ ಅಷ್ಟೇ, ನಾನು ನನ್ನ ಹಣವನ್ನು ನಾನು ಅಷ್ಟು ಸೇಫಾಗಿಡೋದು. ನನಗೆ ಖರ್ಚಿಗೆ ಮತ್ತು ನನಗೆ ಗೊಬ್ಬರಕ್ಕೆಲ್ಲ ಬೇಕಿದ್ದರೆ ನನ್ನ ಹಸ್ಬೆಂಡ್ ಹತ್ರನೇ ಇಸ್ಕೊಳ್ಳೋದು, ನನಗೆ ಹಣ ಕೊಡಿ ಅಂತ ಕೊಡ್ತಾರೆ ಪಾಪ ಅವರು. ಯಾಕಂತೇಳಿದ್ರೆ ನಾನು ಹಣ ವೇಸ್ಟ್ ಮಾಡೋದಿಲ್ಲ, ಇದನ್ನು ಜೋಪಾನವಾಗಿಡ್ತೇನೆ. ಅದು ನೋಡುವಾಗ ಉಂಟಲ್ಲ ಎಷ್ಟು ಖುಷಿ ಆಗ್ತದೆ, ಇನ್ನೂ ಜಾಸ್ತಿ ಮಾಡಬೇಕು, ಇನ್ನೂ ಬೇರೆ ಏನಾದರೂ ಮಾಡಬೇಕು, ಬೇರೆ ಏನಾದರೂ ಮಾಡಬೇಕು ಅನ್ನುವ ಒಂದು ಛಲ ಹುಟ್ತದೆ ಸ್ನೇಹಿತರೆ. ನಾನು ಅದಕ್ಕೆ ಹೇಳೋದು, ನೀವು ಏನಾದರೂ ಒಂದು ಮಾಡಿ, ಮಲ್ಲಿಗೆನೇ ಅಂತಲ್ಲ, ಯಾವುದ್ರಲ್ಲಿ ಇನ್ಕಮ್ ಬರ್ತದೆ. ಈಗ ಯೂಟ್ಯೂಬಲ್ಲಿ ತುಂಬ ಬರ್ತಾ ಉಂಟು ನೋಡಿ ಸ್ನೇಹಿತರೆ. ಕೆಲವರಿಗೆ ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಇರ್ತದೆ, ಟೈಲರಿಂಗ್ ಫ್ರೀಯಾಗಿ ಕಲಿಸ್ತೇನೆ ಅಂತ ಎಲ್ಲ ಕೋಚಿಂಗ್ ಎಲ್ಲ ಕೊಡ್ತಾ ಇದ್ದಾರೆ. ಆದಷ್ಟು ನೀವು ಟ್ರೈ ಮಾಡಿ. ನನಗೊಬ್ಬರು ಗೊತ್ತಿರುವವರಿದ್ದಾರೆ ಸ್ನೇಹಿತರೆ, ಯೂಟ್ಯೂಬಲ್ಲಿ ಕ ಕೇವಲ ಅಂದರೆ ಅವರು ಏನು ಹೇಳ್ತಾರೆ ನೋಡಿ, ಹೀಗೆ ಕಟ್ ಮಾಡಿ ಇಷ್ಟು ಇಂಚ್ ಇಡಿ ಅಂತ, ಫ್ರೀ ಕ್ಲಾಸನ್ನು ತಕೊಂಡು ಅವರೀಗ ಹೊಲಿತಾ ಇದ್ದಾರೆ. ಅವರ ಡ್ರೆಸ್ಸನ್ನು ಮಾತ್ರ, ಹೊರಗಿನವರ ಡ್ರೆಸ್ಸನ್ನು ಅವರು ಹೊಲಿತಾ ಇಲ್ಲ. ಯಾಕಂತ ಹೇಳಿದರೆ ಅವರ ಮನೆಯಲ್ಲಿ ಕೃಷಿ ಮಾಡ್ತಾರೆ, ಹಾಗಾಗಿ ಹಾಗೆ ಅವರು ಬೇರೆ ಕೆಲಸದಲ್ಲೆಲ್ಲ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಅವರು ಬೇರೆಯವರ ಡ್ರೆಸ್ಸನ್ನು ಹೊಲಿಯುವುದಿಲ್ಲ, ಆದರೆ ಅವರ ಬಟ್ಟೆಯನ್ನು ಅವರು ಸ್ಟಿಚ್ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಅಂದರೆ ನಮಗೊಂದು ಅದರಲ್ಲಿ ಇಂಟ್ರೆಸ್ಟ್ ಇರಬೇಕು. ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ನೋಡಿ, ಅದನ್ನು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಈಗ ಯೂಟ್ಯೂಬಲ್ಲಿ ಎಲ್ಲ ರೀತಿಯದ್ದುಂಟು. ಆ ಅದನ್ನೊಮ್ಮೆ ನೀವು ಸರ್ಚ್ ಮಾಡಿ ನೋಡಿ. ನಿಮಗೆ ಅದರಲ್ಲಿ ಆಯಿತು ಸಕ್ಸಸ್ ಕಂಡರೆ ನಿಮಗೆ ಮಾಡಬಹುದು ಅನ್ನೋ ಒಂದು ಮನಸ್ಸಲ್ಲಿ ಒಮ್ಮೆ ಬಂದರೆ ಆಯಿತು ಸ್ನೇಹಿತರೆ, ಮತ್ತೆ ಛಲ ಬಿಡದೆ ಮಾಡಿ. ನಮಗುಂಟಲ್ಲ ಫಸ್ಟು ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ಅಂತಲ್ಲ ತುಂಬಾ ಒಮ್ಮೊಮ್ಮೆ ಕಷ್ಟ. ನನಗೆ ಕೂಡ ಹಾಗೆಯೇ ಮಲ್ಲಿಗೆ ಮಾಡುವಾಗ ಬೆಳಗ್ಗೆ ಸ್ವಲ್ಪ ಒಮ್ಮೊಮ್ಮೆ ಲೇಸಿಯಾಗಿ ಏಳು ಗಂಟೆಗೆ ಎದ್ದೇಳ್ತಾ ಇದ್ದೆ ಆಯಿತಾ. ಏಳುವರೆಗೆ ಮಕ್ಕಳು ಒಂಬತ್ತು ಗಂಟೆಗೆ ಸ್ಕೂಲಿಗೆ ಹೋಗುವುದೆಲ್ಲ ಹೇಳಿ ಏಳುವರೆಗೆ ಕೂಡ ನಾನು ಎದ್ದದ್ದುಂಟು. ಅಂದರೆ ಅವರು ಹೋಗುವಾಗ ಅವರಿಗೆ ಟಿಫನ್ಗೆಲ್ಲ ರೆಡಿ ಮಾಡಿ ಕಳಿಸ್ತೇನೆ, ಅದು ಬೇರೆ ಪ್ರಶ್ನೆ. ಆದ್ರುಂಟಲ್ಲ ಬೆಡ್ಡಿಂದ ಎದ್ದೇಳಲಿಕ್ಕೆ ಉದಾಸೀನ. ಆದರೆ ಈಗ ಉಂಟಲ್ಲ, ನಾನು ನೀವು ನಂಬಲಿಕ್ಕಿಲ್ಲ, ನಾನು ನಾಲ್ಕು ಗಂಟೆಗೆ ಎದ್ದೆ ಎದ್ದೇಳ್ತೇನೆ. ಬೆಳಗ್ಗೆ ನಾಲ್ಕು ಗಂಟೆಗೆ ನಾನು ಎದ್ದೇಳ್ತೇನೆ. ನಾಲ್ಕು ಗಂಟೆಗೆ ಅಲ್ರಾಮ್ ಆಗ್ತದೆ. ನಾ ಒಮ್ಮೊಮ್ಮೆ ನಾಲ್ಕು ಗಂಟೆಗೆ ಹೇಳ್ತೇನೆ. ಅಷ್ಟು ನನಗೆ ನಿದ್ದೆ ಬಿದ್ದರೆ, ನಿದ್ದೆ ಬಂದರೆ ನಾನು ನಾಲ್ಕು ಹದಿನೈದಕ್ಕೆ ನಾನು ಎದ್ದೇಳ್ತೇನೆ. ಅಂದರೆ ನನ್ನ ಸೆಕೆಂಡ್ ಅಲ್ರಾಮು ಫೋರ್ ಫಿಫ್ಟೀನ್, ಅಂದರೆ ನಾಲ್ಕು ಹದಿನೈದಕ್ಕೆ ಇರ್ತದೆ. ನಾಲ್ಕು ಹದಿನೈದಕ್ಕೆ ಎದ್ದು ನಾನು ನನ್ನ ಬೆಳಗಿನ ದಿನಚರಿಯನ್ನು ಮಾಡಿ, ಮಕ್ಕಳಿಗೆ ಏನು ತಿಂಡಿ ಎಲ್ಲ ಬೇಕದನ್ನು ಮಾಡಿ ನಾನು ಐದು ಮುಕ್ಕಾಲು ಆರು ಗಂಟೆಗೆ ನಾನು ಮಲ್ಲಿಗೆ ಹೂವನ್ನು ಕೊಯ್ಲಿಕ್ಕೆ ಹೋಗ್ತೇನೆ ಸ್ನೇಹಿತರೆ. ನೋಡಿ ನಾನು ಹೇಗಿದ್ದವಳು ಹೇಗಾದೆ ಅಂತ. ಇದೆಲ್ಲ ನಾನು ಬದಲಾಗಲಿಕ್ಕೆ ನನ್ನ ಮಲ್ಲಿಗೆ ಕೃಷಿಯೇ ಕಾರಣ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಮಾ ವಿಡಿಯೋ ಮಾಡಿ ಆದರೂ, ನನ್ನ ಮಾತು ಕೇಳಿ ಆದರೂ ನಿಮ್ಮ ಮನಸ್ಸನ್ನು ಬದಲಾಯಿಸಿ ಏನಾದರೂ ಒಂದು ಮಾಡಿ ನಿಮ್ಮ ಗಂಡನಿಗೆ ಯಾವುದರ ಯಾವುದ ಒಂದು ರೂಪದಲ್ಲಿ, ಅಂದರೆ ಒಳ್ಳೆ ಕೆಲಸ ಮಾಡಿ, ಕೆಟ್ಟ ಕೆಲಸ ಅಂತೂ ಮಾಡಬೇಡಿ, ಒಳ್ಳೆ ಕೆಲಸ ಮಾಡಿ. ನಿಮ್ಮ ಗಂಡನಿಗೆ ನೀವು ಒಂದು ಏನು ಫೈನಾನ್ಷಿಯಲಿ ಸಪೋರ್ಟಾಗಿ ನಿಲ್ಲಿ ಅಂತ ನಾನು ಹೇಳ್ತೇನೆ ಸ್ನೇಹಿತರೆ. ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಿಮಗೆ ಏನಾದರೂ ಸಜೆಷನ್ ಬೇಕಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನನಗೆ ಗೊತ್ತಿದ್ದರೆ ನಾನು ನಿಮಗೆ ಅಲ್ಲಿ ಉತ್ತರಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಎಲ್ಲರೂ ಏನು ಯಾವುದಾದ್ರೂ ಒಂದು ರೀತಿಯ ಕೃಷಿಯಲ್ಲಿ ಮಾಡಿ ಯಶಸ್ಸನ್ನು ಗಳಿಸಿ ಸ್ನೇಹಿತರೆ.